Hello beautiful souls, this is a channelized message from Mahalakshmi. Let's see what does she want to guide you. So, Amma, for who are this message is for? Yellow, green, ಈ ಕಲರ್ ನಿಮ್ಮ ಸುತ್ತಮುತ್ತ ಇರಬೇಕು ಅಥವಾ ನೀವು ಕಲರ್ ಡ್ರೆಸ್ ಹಾಕೊಂಡಿದ್ದೀರಾ. ಈ ಒಂದು ಶೇಪಲ್ಲಿ ಏನಾದರೂ ಹಾಫ್ ಡೈಮಂಡ್, ಕರ್ವಿ ಡೈಮಂಡಲ್ಲಿ ಇರುವಂಥ ಏನಾದರೂ ಶೇಪಲ್ಲಿರುವಂಥ ಆಬ್ಜೆಕ್ಟ್ಸ್ ನಿಮ್ಮ ಸುತ್ತ ಇರ್ಬೋದು. ವಾಸ್, ಲಾಂಗ್ ಟಂಬ್ಲರ್ ಥರ ಉದ್ದ ಇರುವಂಥ ಒಂದು ವಾಸ್ ನಿಮ್ಮ ಪಕ್ಕ ಇರ್ಬೋದು, ಬ್ರೌನ್ ಕಲರ್, ಸನ್ಫ್ಲವರ್ಸ್ ನಿಮ್ಗೆ ಇದು ಇಷ್ಟನೂ ಇರ್ಬೋದು ಅಥವಾ ಇದನ್ನು ಬೈ ಮಾಡಬೇಕು ಅಂತ ನೀವು ಚೂಸ್ ಮಾಡಿರ್ಬೋದು. And architect, there is some architect, the word coming in ನೋಡ್ತಿದ್ರೆ ತುಂಬ ಜನ ಆರ್ಕಿಟೆಕ್ಟ್ ಇರ್ಬೋದು ಅಥವಾ ನೀವು ಹೊಸ ಮನೆ ಕಟ್ಸ್ಬೇಕು ಅಂತ ಇದ್ದೀರಾ ಅಥವಾ there is something you want to build. Architect means ಹೊಸ business, something you want to build. So let's see ಅಮ್ಮ ಏನು ಹೇಳ್ತಾ ಇದ್ದಾರೆ. Ganga, purification flows through your life. So ಇವಾಗ ನಿಮ್ಮ ಲೈಫಲ್ಲಿ ಒಂದು, yes, this is the message for your ancestral cleansing. So when I said architect, so building something, ನಿಮ್ಮ ಒಂದು ಲೈಫಿಂದ ನಿಮ್ಮ ಒಂದು ಜನರೇಷನ್ ಒಂದು ಪಾಸಿಟಿವ್ ಸೈಡ್ಗೆ ನೀವು ತಗೊಂಡು ಹೋಗ್ತಿದ್ದೀರಾ. ಯಾರೆಲ್ಲ ಈ ಒಂದು ಮೆಸೇಜ್ನ ನೋಡ್ತಾ ಇದ್ದೀರಾ, ನಿಮಗೆ ಮೆಸೇಜ್ ಸಿಕ್ಕಿದೆ ಅಂದರೆ this is highly specific for you people only, because ನೀವು ಈಗಿರೋ ಒಂದು ಜನರೇಷನ್ ಇರುವಂಥ ಒಂದು ಸಿಚುಯೇಷನ್ ಅಲ್ಲಿ ಒಂದು ಕಾರ್ಮಿಕಲ್ ಕ್ಲೆನ್ಸಿಂಗ್ನ ಮಾಡಿ ಮುಂದಕ್ಕೆ ಹೋಗ್ತಾ ಇದ್ದೀರಾ. Just like Maa Ganga who purifies negativity, ಅದೇ ರೀತಿ ನಿಮ್ಮ ಫ್ಯಾಮಿಲಿ ಮೇಲಿದ್ದಂಥ ಕರ್ಸಸ್, ನಿಮ್ಮ ಮೇಲಿದ್ದಂಥ ಕರ್ಸಸ್ ಅಥವಾ ನೀವು ಮದುವೆ ಆಗಿ ಹೋಗಿದಂಥ ಫ್ಯಾಮಿಲಿ, ಎಕ್ಸಾಕ್ಟ್ಲಿ ಸೊ 2 2, ಇದು ನಂಬರ್ ಕಾರ್ಡ್ ಕೂಡ 1 1 goes to 2. So completely you are cleansing out strongly. ಒಂದು ಫೆಮಿನೈನ್ ಕರ್ಸ್ ಇರ್ಬೋದು, ಫೆಮಿನೈನ್ ಎನರ್ಜಿ ಇರ್ಬೋದು, ಯಾರಿಗೆಲ್ಲ ಮದರ್ ಇಶ್ಯೂಸ್ ಇತ್ತು ಅಥವಾ ನಿಮ್ಮ ಫ್ಯಾಮಿಲಿಲಿ ವುಮೆನ್ಸ್ ರಿಲೇಟೆಡ್ ಏನಾದ್ರು ಇಶ್ಯೂಸ್ ನಡೀತಿತ್ತು ಅಂದ್ರೂ ಕೂಡ, exactly so again 2 2 2 goes to 6. So it's a feminine energy healing. ನಿಮ್ಮ ಫ್ಯಾಮಿಲಿಲಿ ನಿಮ್ಮ ಸುತ್ತಮುತ್ತ ಮದರ್ ಆಗಿರ್ಬೋದು ಅಥವಾ ನಿಮ್ಮ ಸಿಸ್ಟರ್ಸ್ ಲೈಫಲ್ಲಿ ಇರ್ಬೋದು ಅಥವಾ ನಿಮ್ಮ ಲೈಫಲ್ಲಿ ಬಂದಂಥ ಕರ್ಸಸ್ ಸಿಕ್ಕಿತ್ತು ಅಥವಾ ನಿಮ್ಮ ಆನ್ಸಿಸ್ಟರ್ಸ್ ಇಂದ ಬಂದಂಥ ಒಂದು ಕರ್ಸಸ್ ಆಗಿರ್ಬೋದು, but now you have completely healed it, you have purified it. So ಒಂದು ಸ್ಟ್ರಾಂಗ್ ಆಗಿ ಇದನ್ನ ನೋಡೋರು ತುಂಬಾ ಫೆಮಿನೈನ್ಸ್ ಆಗಿರ್ತೀರಾ. ಎಸ್, ತುಂಬಾ ಫೆಮಿನೈನ್ಸ್ ಆಗಿರ್ತೀರಾ. ಆ್ಯಂಡ್ ಹುಡುಗರು ಯಾರೆಲ್ಲ ನೋಡ್ತಿದ್ದೀರಾ, ನಿಮ್ಮಲ್ಲಿ ಎಮೋಷನಲ್ ಸೈಡ್ ಆ್ಯಂಡ್ ನಿಮ್ಮ ಲೈಫಲ್ಲಿ ಫೆಮಿನೈನ್ಸ್ ರಿಲೇಟೆಡ್ ಇಶ್ಯೂಸ್ ಕೂಡ ಆ ಒಂದು ಕರ್ಸ್ನ ನೀವು ಕ್ಲಿಯರ್ ಮಾಡಿದ್ದೀರಾ. Because most of the times ನಿಮ್ಮ ಮೇಲಿದ್ದಂಥ ಕರ್ಸಸ್ ನಿಮ್ಮ ಮದುವೆ ಆಗಿ ಬಂದಂಥ ವೈಫ್ ಮೇಲೂ ಕ್ಯಾರಿ ಆಗಿರುವಂಥದ್ದಾಗಿರ್ತಿತ್ತು. But now you have ended it. You will attract a beautiful relationship, partnership in your life where that leads to growth of your life. ನೋಡೋಣ ಅಮ್ಮ ಏನೆಲ್ಲ ಹೇಳ್ತಾ ಇದ್ದಾರೆ ಅಂತ.
Mahakali, embrace inner strength and transformation, and again the card number goes to 2. So she is saying, tap with your intuition. ನಿಮ್ಮಲ್ಲಿ ನಿಮಗೆ ಬರ್ತಿರೋಂಥ ಒಂದು ಇನ್ನರ್ ಗೈಡೆನ್ಸ್, ಇನ್ನರ್ ವಾಯ್ಸ್ನ ಲಿಸನ್ ಮಾಡಿ, because you are built with that strength. And lot of a men ಯಾರು ಇದನ್ನ ನೋಡ್ತಾ ಇದ್ದೀರಾ, ನೀವು ಒಂದು ಸ್ಟ್ರಾಂಗ್ ಮ್ಯಾಸ್ಕ್ಯುಲೈನ್ ಎನರ್ಜಿ ಇದ್ರೂ ಕೂಡ ನಿಮ್ಮಲ್ಲಿ ಒಂದು ಫೆಮಿನೈನ್ ಸೈಡ್ ಇದ್ದೇ ಇರುತ್ತೆ. That ಪ್ಯಾಂಪರಿನೆಸ್, ನರ್ಚರಿಂಗ್, ಕೇರಿಂಗ್, ಅದನ್ನ ಟ್ಯಾಪ್ ಮಾಡಬೇಕಾಗಿದೆ. ಯಾವಾಗಲೂ ನೀವು ಸ್ಟ್ರಾಂಗ್, ರಫ್ ಅಂತ ತೋರಿಸ್ಕೊಳ್ಳುವಂಥ ನೆಸೆಸಿಟಿ ಇಲ್ಲ. Tap into your emotions also. But overall, the beautiful transformation is happening. Since I said cleansing is happening. ನಿಮ್ಮೊಂದು generational curses, family, and if you see when that goes to sun, ancestors ಅಂತ ಹೇಳ್ತೀವಿ, to moon, healing. So overall ancestors ಇಂದ ಕ್ಯಾರಿ ಆದಂಥ ಒಂದು ಕರ್ಸಸ್ನ, ಒಂದು ನೆಗೆಟಿವ್ ಪ್ಯಾಟರ್ನ್ಸ್ನ ಹೀಲ್ ಮಾಡ್ತಾ ಇದ್ದೀರಾ. You are building, you are architect your future, you are architecting your future generational with a positive energy. So you know to be the feminine side and you know to be strong enough to build the beautiful future. And specifically ಹುಡುಗರಿಗೆ ಒಂದು ಮೆಸೇಜ್ ನಾನು ತೆಗಿತಾ ಇರೋದು, because lots of feminine energy ಇದೆ. ಇದನ್ನ ನೋಡ್ತಿರೋ ತುಂಬ ವುಮೆನ್ಸ್ ಆಗಿರ್ತೀರಾ, ಬಟ್ ಯಾರೆಲ್ಲ ಮ್ಯಾಸ್ಕ್ಯುಲೈನ್ ಹುಡುಗರಿಗೆ ಈ ಒಂದು ವಿಡಿಯೋ ಸಿಕ್ಕಿರುತ್ತೆ, ಅವರಿಗೆ ಮಹಾಲಕ್ಷ್ಮಿ ಏನ್ ಹೇಳ್ತಾ ಇದ್ದಾರೆ? 29, again it's goes to the number 2, and numerologically 29 ನಾವು ಲಕ್ಷ್ಮಿ ಯೋಗ ಅಂತ ಕೂಡ ಹೇಳ್ತೀವಿ. So lots of financial abundance is about to come in your life. ನಿಮ್ಮ ಲೈಫಲ್ಲಿ ಒಂದು ಬ್ಯೂಟಿಫುಲ್ ಆದ ಫೆಮಿನೈನ್ ಬರುವಂಥದ್ದು ಆಗಿರುತ್ತೆ. ಆಸ್ ಆಲ್ರೆಡಿ ಸೆಡ್ ಪಾರ್ಟ್ನರ್ಶಿಪ್ ಅಂತ, lot of happiness is coming from the beautiful feminine ನಿಮ್ಮ ಲೈಫಲ್ಲಿ ಬರ್ತಿರುವಂಥದ್ದು. ಅಂಡ್ ನಿಮ್ಮ ಲೈಫಲ್ಲಿ ಇರುವಂಥ ಫೆಮಿನೈನ್ ಎನರ್ಜಿ, ನಿಮ್ಮ ಸುತ್ತ ಇರುವಂಥ feminines are gonna be happy also. And again it says, rejoin sovereign over your inner reality. Two cards already flip ಆಗಿದೆ. So I check. And again ನೀವು ನೋಡಿದ್ರೆ ವಿಡಿಯೋ ಮಾಡ್ಬೇಕಾದ್ರೆ ನಮ್ಮ ಮಮ್ಮಿ ಸುತ್ತ ಹಿಂದೆ ಮುಂದೆ ಓಡಾಡ್ತಾ ಇರುವಂಥದ್ದು. So as I said, feminine is coming in your life. There is a strong feminine who will be your back support. ನಿಮ್ಮ ಬ್ಯಾಕ್ ಸಪೋರ್ಟ್ ಆಗಿರ್ತಾರೆ. It could be your mother, it could be your sister, but ಆ ಒಂದು ಫೆಮಿನೈನ್ ಎನರ್ಜಿ ಹೀಲ್ ಆಗಿರೋದಂತೂ ಉಂಟು. This two cards, again it goes to number 2, 20, Matangi Ma, the who is a form of Saraswati Ma. So she says divine wisdom guides your communication. So ಇವಾಗ ನಿಮ್ಮ ಲೈಫಲ್ಲಿ ಚೇಂಜ್ ಆಗ್ತಿರುವಂಥ ಪ್ಯಾಟರ್ನ್ಸ್ ಇಂದ, ಆಲ್ರೆಡಿ I said intuition ಅಂತ, ನಿಮಗೆ ಯೂನಿವರ್ಸಲಿ ಗೈಡ್ ಆಗ್ತಾ ಇರುತ್ತೆ ನಿಮ್ಮ ಲೈಫ್ ನೀವು ಹೇಗೆ ಬಿಲ್ಡ್ ಮಾಡ್ಕೋಬೇಕು, ಯಾವ ರೀತಿ ಮಾತಾಡಬೇಕು ಅಂತ. ಸ್ಪೆಸಿಫಿಕಲಿ ನಿಮ್ಮ ಲೈಫಲ್ಲಿ ಇರುವಂಥ ಫೆಮಿನೈನ್ ಎನರ್ಜೀಸ್, ಫೀಮೇಲ್ಸ್ ಜೊತೆ ಹೇಗೆ ಮಾತಾಡಬೇಕು, ಅಮ್ಮ, ತಂಗಿ, ಫ್ರೆಂಡ್ಸ್ ಯಾರಾದರೂ ಅಷ್ಟೇ, ಫೆಮಿನೈನ್ಸ್ ಫೀಮೇಲ್ಸ್ ಜೊತೆ ಹೇಗೆ ಮಾತಾಡಬೇಕು ಅನ್ನೋದಾದ್ರೆ, do you behave with them, you will be getting a knowledge how to Build a beautiful lifestyle, because yes, ಒಂದು ಜನರೇಷನಲ್ ಕರ್ಸಸ್ನ ನೀವು ಎಂಡ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಒಂದು ನ್ಯೂ ಪ್ಯಾಟರ್ನ್ ನೀವು ಬಿಲ್ಡ್ ಮಾಡ್ತಾ ಇದ್ದೀರಾ, ಒಂದು ಸೆಟ್ ಮಾರ್ಕ್ ಮಾಡ್ತಾ ಇದ್ದೀರಾ ನಿಮ್ಮ ಮುಂದಿನ ಜನರೇಷನ್ ನಿಮ್ಮನ್ನ ನೋಡಿ ಯಾವ ರೀತಿ ಒಬ್ಬರ ಜೊತೆ ಸ್ಪಂದಿಸಬೇಕು, ಯಾವ ರೀತಿ ಮಾತಾಡಬೇಕು ಅಂತ. ಈ ಒಂದು ವಿಚಾರ ಅಮ್ಮ ನಿಮಗೆ ತಿಳಿಸ್ಕೊಡುವಂಥದ್ದಾಗಿದೆ. And 28 goes to 1, add ಮಾಡಿದ್ರೆ 28 1 ಹೋಗುತ್ತೆ, which says balance and harmony reign in your life. Yes, your ancestors are blessing you and they're so happy that ನಿಮ್ಮ ಲೈಫಲ್ಲಿ ಒಂದು ಬ್ಯಾಲೆನ್ಸ್ ಬರ್ತಿದೆ, ಒಂದು ಹ್ಯಾಪಿನೆಸ್ ಬರ್ತಿದೆ. ಓವರ್ ಆಲ್ ನಿಮ್ಮ ಒಂದು ಫ್ಯಾಮಿಲಿ ಪರ್ಸನಲ್ ಲೈಫಲ್ಲಿ ಹ್ಯಾಪಿನೆಸ್ ಬರ್ತಿದೆ, which leads to a financial growth. Notifications on leads to financial growth, financial abundance. ನಿಮ್ಮ ಕೆರಿಯರ್ ಅಲ್ಲಿ ಕೂಡ ಗ್ರೋತ್ ಆಗುವಂಥದ್ದಾಗಿರುತ್ತೆ. ಬಟ್ ಮೇಜರ್ಲಿ ಫಸ್ಟ್ ನಿಮ್ಮ personal life, family life happiness ಬರುವಂಥದ್ದಾಗಿರುತ್ತೆ, which leads to a growth in every area of your life. And last but not the least, Amma, what is the guidance? Although ಎಲ್ಲ ಎನರ್ಜೀಸ್ ಬರ್ತಿದೆ, although they have learned all this, what is the last guidance you want to give to them? Again, Matangi Ma, and 2 and 5, okay. And lots of 2 as said, feminine energy ಬರ್ತಿರುವಂಥದ್ದಿದೆ, healing energy ಇರುವಂಥದ್ದು ತುಂಬ ಇದೆ ಇಲ್ಲಿ. And 5 goes to a Mercury, the kids energy. Overall 25 goes to 7, which says Ketu energy, karmically energies have been cleansed and now spiritually ನಿಮಗೆ ಬ್ಲೆಸ್ಸಿಂಗ್ಸ್ ಬರ್ತಿರುವಂಥದ್ದು. ಈ ಒಂದು ಬ್ಲೆಸ್ಸಿಂಗ್ಸ್ ಬರ್ತಿರೋದು ಒಂದು ಡಿವೈನ್ ಬ್ಲೆಸ್ಸಿಂಗ್ಸ್ ಆಗಿರುವಂಥದ್ದಾಗಿದೆ. Your creativity is a form of worship. So ನೀವು ಈಗ ನಿಮ್ಮ ಒಂದು ಜನರೇಷನ್ ಹೇಗೆ ತಗೊಂಡು ಹೋಗ್ತೀರಾ ಅನ್ನೋದೇ ಒಂದು ವರ್ಷಿಪ್ ಆಗಿರುತ್ತೆ. ನೀವು ಜಸ್ಟ್ ಮಹಾಲಕ್ಷ್ಮಿನ ಪೂಜೆ ಮಾಡ್ತೀರಾ, ಅದು ನಿಮ್ಮ ಲೈಫಲ್ಲಿ ಇರುವಂಥ ಹೆಣ್ಮಕ್ಳನ್ನ ಅಥವಾ ನಿಮ್ಮಲ್ಲಿರೋದೊಂದು ಲವ್ ಫೆಮಿನೈನ್ ಎನರ್ಜಿ, ಹುಡುಗರು ಯಾರು ನೋಡ್ತಿದ್ದೀರಾ ಅವರು ಒಂದು ಫೆಮಿನೈನ್ ಎನರ್ಜಿನ, ಅಂಡ್ ಹುಡುಗಿರು ಯಾರೆಲ್ಲ ನೋಡ್ತಿದ್ದೀರಾ ನಿಮ್ಮಲ್ಲಿ ಇದ್ದಂಥ ಒಂದು ಫೆಮಿನೈನ್ ಎನರ್ಜಿನ ಟ್ಯಾಪ್ ಮಾಡಿರಲ್ಲ, ಕರ್ಸಸ್ ಆಗಿ ತಗೊಂಡಿದ್ರಿ ಅಂತ ಹೇಳಿದ್ರೆ, ಅಮ್ಮ ಸೇಯಿಂಗ್ ನೀವು ಇವಾಗ ಇದನ್ನ ಹೇಗೆ ಆಚೆ ತೋರಿಸ್ತೀರಾ, ನಿಮ್ಮ ಒಂದು ಫೆಮಿನೈನ್ ಸೈಡ್ನ ಹೇಗೆ ತೋರಿಸ್ತೀರಾ, ನಿಮ್ಮಲ್ಲಿರುವಂಥ ಫೆಮಿನೈನ್ಸ್ನ ಯಾವ ರೀತಿ ನೋಡ್ತೀರಾ ಅನ್ನೋದೇ ಒಂದು ನನಗೆ ಪೂಜೆ ಮಾಡೋ ಒಂದು ರೀತಿ ಆಗಿರುತ್ತೆ, ವರ್ಷಿಪ್ ಆಗಿರುತ್ತೆ. This is your spiritual growth, spiritual enlightenment ಅನ್ನುವಂಥದ್ದು. ಸೊ ಜಸ್ಟ್ ಒನ್ ಗೈಡೆನ್ಸ್ ಅಂತ ಹೇಳಿದ್ರೆ, ನಿಮ್ಮ ಒಂದು ಪ್ರೀತಿ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು ಯಾರು ನೋಡ್ತಿದ್ರ, ನಿಮ್ಮಲ್ಲಿರುವಂಥ ಒಂದು ಎಮೋಷನ್ಸ್ನ, ಪ್ರೀತಿನ ತುಂಬ ಪಾಸಿಟಿವ್ ಆಗಿ ಬ್ಯಾಲೆನ್ಸ್ಡ್ ವೇಲಿ ತಗೊಳ್ಳಿ. ನಿಮ್ಮ ಸುತ್ತ ಇರುವಂಥ ಹೆಣ್ಣು ಮಕ್ಕಳನ್ನ ಯಾವ ರೀತಿ ನೀವು ನೋಡ್ಕೊಂತೀರಾ ಅನ್ನೋದೊಂದು ಇಂಪ್ಯಾಕ್ಟ್ ಆಗುತ್ತೆ. It could be females, it could be boys. ಎಲ್ಲರೂ ಲೈಫಲ್ಲೂ ಫಿಮೇಲ್ಸ್ ಇರ್ತಾರೆ, ಮದರ್ ಇರ್ತಾರೆ, ಸಿಸ್ಟರ್ ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ. ಇವ್ರನ್ನ ನೀವು ಯಾವ ರೀತಿ ನೋಡ್ತೀರಾ, ಇವ್ರ ರೀತಿ ಯಾವ ರೀತಿ ಸ್ಪಂದಿಸ್ತೀರಾ ಅನ್ನೋದಲ್ಲಿ ನಿಮ್ಮ ಒಂದು ಹೀಲಿಂಗ್ ಪ್ಯಾಟರ್ನ್ ಕಂಟಿನ್ಯೂ ಆಗುವಂಥದ್ದಾಗಿರುತ್ತೆ, ಒಂದು ಬ್ಲೆಸ್ಸಿಂಗ್ಸ್ ಬರುವಂಥದ್ದಾಗಿರುತ್ತೆ. ಎಸ್ಪೆಷಲಿ ಈ ಒಂದು ಮೆಸೇಜ್ ಬಂದಿರೋದೇ ಮಹಾಲಕ್ಷ್ಮಿಯಿಂದ ನಿಮ್ಮ ವೀನಸ್ ಎನರ್ಜಿ ಸ್ಟ್ರಾಂಗ್ ಆಗುವಂಥದ್ದಾಗಿರುತ್ತೆ.
ಆ್ಯಂಡ್ ಸ್ಟ್ರಾಂಗ್ಲಿ ನನಗೆ ಇಲ್ಲಿ ಬಂದಿದ್ದು, ಹೆಣ್ಮಕ್ಳು ಯಾರು ನಿಮ್ಮ ಲೈಫಲ್ಲಿ ಹುಡುಗರಿದ್ದಾರೆ, ಅವರ ಎಮೋಷನ್ಸ್ನ ನೀವು ಯಾವ ರೀತಿ ನೋಡ್ತೀರಾ, ಅವರ ಎಮೋಷನ್ಸ್ನ ಅವ್ರು ಹೇಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಅಲೋ ಮಾಡ್ತೀರಾ, ನಿಮ್ಮ ಒಂದು ವೀನಸ್ ಕೂಡ ಸ್ಟ್ರಾಂಗ್ ಆಗುವಂಥದ್ದಾಗಿರುತ್ತೆ. When we say feminine energy, ಬರೀ ಹುಡುಗಿರು ಅಂತ ಅಲ್ಲ, ಪ್ರೀತಿ ಅನ್ನೋದಾಗಿರುತ್ತೆ, ಒಂದು ನರ್ಚರಿಂಗ್ ನೇಚರ್ ಆಗಿರುತ್ತೆ, ಕೇರಿಂಗ್ ನೇಚರ್ ಆಗಿರುತ್ತೆ. ಸೊ ನೀವು ಅವ್ರನ್ನ ಹೇಗೆ ನೋಡ್ಕೊತೀರಾ, ನೀವು ಹೇಗೆ ನಿಮ್ಮ ಪಾರ್ಟ್ನರ್, ನಿಮ್ಮ ಫ್ಯಾಮಿಲಿ ಮೇಲ್ ಮೆಂಬರ್ಸ್ಗೆ ಪ್ರೀತಿನ ತೋರಿಸ್ತೀರಾ, ಅವರು ನಿಮಗೆ ಹೇಗೆ ಪ್ರೀತಿನ ತೋರಿಸ್ತಾರೆ ಅನ್ನೋದೇ ಇಲ್ಲಿ ಆಗಿರುವಂಥ ಒಂದು message. So how do you take care of people around you? ನಿಮ್ಮ ಫ್ಯಾಮಿಲಿಲಿ, ನಿಮ್ಮ ಸುತ್ತಮುತ್ತ ಒಂದು ಸರ್ಕಲಲ್ಲಿ ಇರುವಂಥ ಪೀಪಲ್ನ ಯಾವ ರೀತಿ ನೋಡ್ತೀರಾ ಅನ್ನೋದೇ ಒಂದು ವರ್ಷಿಪ್ ಆಗಿರುತ್ತೆ. ಒಂದು ಮಹಾಲಕ್ಷ್ಮಿಗೆ ನೀವು ಕೊಡ್ತಿರೋಂಥ ಒಂದು ನಿಮ್ಮ ಒಂದು ಸೇವೆ ಆಗಿರುತ್ತೆ. So she is guiding as ಒಂದು ಜನರೇಷನಲ್ ಪ್ಯಾಟರ್ನ ನೀವು ಚೇಂಜ್ ಮಾಡಿದ್ದೀರಾ, ಕರ್ಸಸ್ನ ರಿಮೂವ್ ಮಾಡಿದ್ದೀರಾ. ಎಸ್ಪೆಷಲಿ ಫೀಮೇಲ್ ರಿಲೇಟೆಡ್ ಆದ ಕರ್ಸಸ್ ನಿಮ್ಮ ಲೈಫಲ್ಲಿ ಏನಿತ್ತು ಅದನ್ನ ನೀವು ರಿಮೂವ್ ಮಾಡ್ತಿರೋದ್ರಿಂದಾಗಿ don't repeat the same mistakes what your ancestors have did. Overall, what major blessings is coming, since ನಿಮ್ಮ ಲೈಫಲ್ಲಿ ಕರ್ಸಸ್ ಎಲ್ಲ ರಿಮೂವ್ ಆಗಿದೆ ಆಲ್ರೆಡಿ ನಾನು ಹೇಳಿದ್ದೀನಿ what are channel is, but still there is a message coming from this card. Let's see. Amma wants to tell you, I could see lot of red and orange color, maroon color, which says third eye chakra. Kali ಅಮ್ಮನ ಎನರ್ಜಿ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇರೋದು, ಲೈಕ್ ದುರ್ಗಾ ಅಮ್ಮನ ಒಂದು energy. This message is from Ma Durga. So let's see what she wants to guide you. Let's see what she wants to guide you ಅಂತ. ಓಕೆ, ವಿಡಿಯೋ ಮಾಡೋಕ್ಕಿಂತ ಮುಂಚೆ ಇವತ್ತು ನನ್ನ ಕ್ಲೈಂಟಿಗೆ ನಾನು ಒಂದು ಬ್ರೇಸ್ಲೆಟ್ನ ಚಾರ್ಜ್ ಮಾಡಿದ್ದೆ, ಮೆಡಿಟೇಷನ್ ಮಾಡಿ ಅವರೊಂದು ಪೀರಿಯಡ್ಸ್ ರೆಗ್ಯುಲರ್ ಆಗಿ ಫೆಮಿನೈನ್ ಎನರ್ಜಿ ಹೀಲಾಗಿ ಕನ್ಸೀವ್ ಆಗೋಕ್ಕೆ ಅಂತ. And I use mantra was Kamakhya ಅಮ್ಮ ಮಂತ್ರ. ಆ್ಯಂಡ್ ಸ್ಟ್ರಾಂಗ್ಲಿ ನಾನು ಹೇಳಿದೆ ವಿಷುವಲೈಸೇಷನ್ ನನಗೆ ಮೆರೂನ್ ರೆಡ್ ಕಲರ್ ಕಾಣಿಸ್ತಾ ಇದೆ ಥರ್ಡ್ I, and ಅಮ್ಮನ ಎನರ್ಜಿ ಬಂದಿದೆ, ಕಾಮಾಖ್ಯ ಅಮ್ಮನ message. Let's see what is she saying to you. Embrace the divine feminine energy of Kamakhya and may you find strength and fulfillment in your deepest desires. So, ಅಮ್ಮನ ಒಂದು ಎನರ್ಜಿ ಅಂತ ಬಂದಾಗ what message I am getting here is, Amma is strongly saying ನಿಮ್ಮ ಒಂದು ರೂಟ್ ಚಕ್ರನ ಸ್ಟ್ರಾಂಗ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ sacred chakra, because anybody who is manifestating, we create something ಅಂತ. ಸೊ ಮ್ಯಾನಿಫೆಸ್ಟೇಟ್ ಮಾಡ್ಬೇಕಾದ್ರೆ ನಮ್ಮ ಡಿಸೈರ್ಸ್ನ ಕ್ರಿಯೇಟ್ ಮಾಡ್ತೀವಿ and all our desires are restored in our sacred chakra. ಅಂದರೆ ನಮ್ಮ ವೂಮಲ್ಲಿ ನಾವು ರಿಸ್ಟೋರ್ ಮಾಡ್ಕೊತೀವಿ. ಹೇಗೆ ಒಂದು ತಾಯಿ ಒಂದು ಮಗುಗೆ ಜನ್ಮ ಕೊಡ್ತಾರೆ, ಅದೇ ರೀತಿ ನೀವು ನಿಮ್ಮ ಆಸೆಗಳಿಗೆ, ವಿಶ್ಗಳಿಗೆ ನೀವು ಜನ್ಮ ಕೊಡ್ತೀರಾ. ಅದು ಸ್ಟಾರ್ಟ್ ಆಗೋದು ನಿಮ್ಮ ವೂಮಿಂದ, ಎಲ್ಲಿ ನಿಮ್ಮ ಡಿಸೈರ್ಸ್ ಇದೆ, ಎಲ್ಲಿ ಒಂದು sacred chakra. And again womb is connected to Kamakhya ಅಮ್ಮ. So she is saying that ಇದನ್ನು ನೋಡ್ತಿರೋ ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಅಮ್ಮ ಹೇಳ್ತಿರುವಂಥದ್ದು ನಿಮ್ಮ ಸೇಕ್ರೆಡ್ ಚಕ್ರ ಮತ್ತು ನಿಮ್ಮ ರೂಟ್ ಚಕ್ರನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ರೂಟ್ ಚಕ್ರ ಅಂತ ಬಂದಾಗ yes, you deserve it, I am ಅಂತ ಬರುತ್ತೆ ರೂಟ್ ಚಕ್ರಗೆ ಒಂದು ಅಫರ್ಮೇಟೇಷನ್ ವರ್ಡು. ಆ್ಯಂಡ್ ಸೇಕ್ರೆಡ್ ಚಕ್ರಗೆ I feel ಅಂತ ಬರುತ್ತೆ. So when I say I am deserving to be a happiest life. I feel I am blessed. ನಾನು ಖುಷಿಯಾಗಿರೋ ಜೀವನನ ಡಿಸರ್ವ್ ಮಾಡ್ತೀನಿ, ಆ ಖುಷಿನ ನಾನು ಫೀಲ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ನಿಮ್ಮ ಒಂದು ವೈಬ್ರೇಷನ್ ಆಗಿರ್ಬೇಕು, ಯಾವುದೇ ಒಂದು ವಿಶ್ ಆಗಿರ್ಬೋದು ಕೂಡ. ಸೊ ಇದನ್ನ ನೋಡ್ತಿರೋರು ನಿಮ್ಮ ಲೈಫಲ್ಲಿ ಒಂದು ನ್ಯೂ ಜನರೇಷನಲ್ ಕ್ರಿಯೇಷನ್ ಮಾಡ್ತಾ ಇದ್ದೀರಾ. ಸೊ ಇಲ್ಲಿ ಓವರ್ ಆಲ್ ನಿಮ್ಮ ಪರ್ಸನಲ್ ಲೈಫ್ ಹೀಲ್ ಆಗ್ತಿರೋ ಜೊತೆಗೆ ನಿಮ್ಮ ಫ್ಯಾಮಿಲಿ ಲೈಫ್ ಹೀಲ್ ಆಗ್ತಿರೋಂಥ ಜೊತೆಗೆ ನಿಮ್ಮ ಒಂದು ಕೆರಿಯರ್, ಫೈನಾನ್ಸಸ್ ಕೂಡ ಹೀಲ್ ಆಗುವಂಥದ್ದಾಗಿದೆ. So overall you can see how vibration is so high when I started reading Kamakhya Amma's energy. So she's saying that now don't stop. ಯಾವುದೇ ಆದ ಒಂದು ವಿಚಾರಕ್ಕೆ ಸ್ಟಾಪ್ ಮಾಡಬೇಡಿ. ನಿಮ್ಮದೇ ಆದ ಒಂದು ಪ್ಯಾಟ್ರನ್ ಇದೆ. ಕರ್ಸಸ್ನ ರಿಮೂವ್ ಮಾಡಿರೋದ್ರಿಂದ you are building something beautiful. And I saw 1555 ಈ ಒಂದು ವಿಡಿಯೋ ನೋಡಬೇಕಾದ್ರೆ. So where it comes in, one is go to the new beginning and five comes to intelligence, creating with your own intelligence. So ನಿಮ್ಮ ಜೀವನನ ಇವಾಗ ನೀವು ಯಾವ ರೀತಿ ರೂಪಿಸ್ಕೊಂತೀರ ನಿಮ್ಮ ಒಂದು ಇಂಟೆಲಿಜೆನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. Strongly believe you deserve and you gonna create what you are wishing for. So ನಿಮ್ಮ ಎಲ್ಲ ವಿಶಸ್ಸು ಈಡೇರುವಂಥದ್ದಾಗಿದೆ. ನಿಮ್ಮ ಲೈಫಲ್ಲಿ ಒಂದು ಬ್ಯೂಟಿಫುಲ್ ಆದ ಬ್ಲೆಸ್ಸಿಂಗ್ಸ್ ಬರ್ತಿದೆ. ಸ್ಟ್ರಾಂಗ್ಲಿ ಇಲ್ಲಿ ನೋಡ್ತಿರೋರಿಗೆ I can see growth ಅಂತ ಅಂದಾಗ financially growth and family growth ತುಂಬ ಚೆನ್ನಾಗಿರುವಂಥದ್ದಾಗಿದೆ. ಯಾರೆಲ್ಲ ರಿಲೇಷನ್ಶಿಪ್ಗಾಗಿ ವೇಟ್ ಮಾಡ್ತಿದ್ರಿ ಕೂಡ ನಿಮ್ಮ ಲೈಫಲ್ಲಿ ಒಂದು ಬ್ಯೂಟಿಫುಲ್ ಆದ ಬ್ರ್ಯಾಂಡ್ ನ್ಯೂ ರಿಲೇಷನ್ಶಿಪ್ ಸ್ಟಾರ್ಟ್ ಆಗುವಂಥದ್ದಾಗಿದೆ. ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಒಂದು ಬ್ಲೆಸ್ಸಿಂಗ್ಸ್ನ ತೊಗೊಂಬರುವಂಥದ್ದಾಗಿದೆ. ನೀವು ನಿಮ್ಮ ಪಾರ್ಟ್ನರ್ ಲೈಫಲ್ಲಿ ಬ್ಲೆಸ್ಸಿಂಗ್ಸ್ ತರ್ತೀರಾ. ಆ್ಯಂಡ್ ಯಾರೆಲ್ಲ ಪಾರ್ಟ್ನರ್ಶಿಪ್ ಅಥವಾ ಎಸ್ ಯಾರೆಲ್ಲ ರಿಲೇಷನ್ಶಿಪ್ಪಲ್ಲಿ ಇಶ್ಯೂಸ್ ನೋಡ್ತಾ ಇದ್ರಿ, so you gonna see changes in your life. There somebody who is gonna bring lot of blessings. As ನಾನು ಆಲ್ರೆಡಿ CHANNELISED ಮಾಡುವಾಗ ಎಲ್ಲ ಹೇಳಿದ್ದೀನಿ, but still now I am getting the vibration is you need to start believing what you want ಅಂತ. Because once you know you are strong to create that beautiful life where you say I am, and you feel that desire, you feel that passion for it, things will come true. ನಿಮ್ಮ ಪ್ರತಿಯೊಂದು ಮ್ಯಾನಿಫೆಸ್ಟೇಷನ್ ಟ್ರೂ ಆಗುವಂಥ ಟೈಮ್ ಆಗಿದೆ. So congratulations. Don't forget to treat the woman inside you and the woman outside in your life. Last ಒಂದು message from my archangels that I strongly believe angels wants to guide you something. So let me see what is that. Okay, overall ನಾವು ಒಂದು reading ನೋಡಬೇಕಾದ್ರೆ 5 ಅನ್ನೋದು ನೋಡಿದ್ವಿ ಆ್ಯಂಡ್ 5 ನ್ಯೂಮರಾಲಜಿ ಕನೆಕ್ಟ್ ಮಾಡ್ತೀವಿ ಗಣೇಶ ಜೊತೆ ಕೂಡ. And archangels also have saying for you Ganesha, and I also said intelligence ಅಂತ. ಸೊ ಓವರ್ ಆಲ್ ಮೆಸೇಜ್ ನಿಮಗೆ Ganesha is saying invoke the nurturing energy of Ganesha to overcome challenges and embrace the fresh opportunities that come your way. So Ganapati is saying to you, So Ganapati is strongly saying to you that ನಿಮ್ಮ ಲೈಫಲ್ಲಿ ನೀವು ಇವಾಗ ಒಂದು ಹೊಸ ರೀತಿಯಾಗಿ ನಿಮ್ಮ ಲೈಫ್ನ ತೊಗೊಂಡೋಗ್ಬೇಕು, ಹೊಸ ಪ್ಯಾಟರ್ನಲ್ಲಿ ತೊಗೊಂಡೋಗ್ಬೇಕು ಅಂತ ಇದ್ದೀರಲ್ಲ, ಅಲ್ಲಿಗೆ ಯಾವುದೇ ಆದ ಅಬ್ಸ್ಟಕಲ್ಸ್ ಬಂದ್ರೂ ನಾನು ಅದನ್ನು ರಿಮೂವ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಜಸ್ಟ್ ಲೈಕ್ this ವಿಘ್ನಹರ್ತ, ಯಾವುದೇ ಆದ ಒಂದು ಹೊಸ ಕೆಲಸ ಮಾಡಬೇಕಾದ್ರೆ ನಾವು ಗಣಪತಿಗೆ ಮೊದಲು ಪೂಜೆ ಮಾಡ್ತೀವಂತೆ. ಸೊ ನಿಮ್ಮ ಲೈಫಲ್ಲಿ ಒಂದು ನ್ಯೂ ಬಿಗಿನಿಂಗ್, ಒಂದು ನ್ಯೂ ಪಾತ್ಗೆ ನೀವು ಹೋಗ್ತಾ ಇದ್ದೀರಾ. So Ganapati is there with you, is blessing us and your archangels. So ನಿಮ್ಮ ಒಂದು ಡಿವೈನ್ ಏಂಜಲ್ ಆಗಿ ಬಂದಿರೋದು ಗಣಪತಿ. ಸೊ ನೀವು ಯಾವುದೇ ಒಂದು ಹೊಸ ಪ್ಯಾಟರ್ನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಅದು ಯಾವುದೋ ಒಂದು ಹೊಸ ಕೆಲಸಕ್ಕೆ, ಹೊಸ ಒಂದು ವೇಲಿ ನಿಮ್ಮ ಲೈಫ್ನ ತೊಗೊಂಡು ಹೋಗ್ಬೇಕು, ಹೊಸ ಡಿಸಿಷನ್ ಮಾಡಬೇಕು ಅಂತ ಇದ್ದೀರಾ ಅಂದ್ರೆ ಇನ್ವೋಕ್ ಗಣಪತಿ, ಪ್ರೇ ಫಾರ್ ಗಣಪತಿ, ಓಂ ಗಂಗ್ ಗಣಪತಿ ನಮಃ ಅಂತ. ಅಥವಾ ವಿಘ್ನಹರ್ತ ಯಾವುದೇ ಅಬ್ಸ್ಟಕಲ್ಸ್ ಬರದೆ ನನ್ನ ಈ ಒಂದು ಕೆಲಸ ಅಥವಾ ಈ ಒಂದು ಡಿಸಿಷನ್ ನಮ್ಮ ಲೈಫಲ್ಲಿ ಬ್ಲೆಸ್ಸಿಂಗ್ಸ್ ತರಲಿ ಅಂತ ಪ್ರೇ ಮಾಡಿ. He is gonna remove all the obstacles in your life, whoever it could be, whatever it could be, because ಒಂದು ಪ್ಯಾಟ್ರನ್ನ ಚೇಂಜ್ ಮಾಡ್ತಿದ್ದೀರಾ ಅಂತ ಹೇಳಿದಾಗ it won't be very easy, but Ganapati will stand there no matter who comes. He is going to remove all those obstacles and take you towards success, because he says lot of opportunities coming up, fresh opportunities. ಅದೇ ಯೂನಿವರ್ಸ್ ನಿಮ್ಮ ಮುಂದೆ ಒಂದು ಹೊಸ ಹೊಸ ಆಪರ್ಚುನಿಟೀಸ್ನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ನಿಮ್ಮ ಲೈಫಲ್ಲಿ ಒಂದು ಸೆಟ್ ಮಾರ್ಕ್ ಮಾಡೋದಕ್ಕೆ, ಒಂದು ಹೊಸ ಪ್ಯಾಟರ್ನ ತೋರಿಸೋದಕ್ಕೆ, ಎಸ್ಪೆಷಲಿ ನಿಮ್ಮ ಒಂದು ಜನ್ರೇಷನಲ್ಲಿ, ಒಂದು ಫ್ಯಾಮಿಲಿಲಿ. It could be ನಿಮ್ಮ ಒಂದು ನ್ಯೂ ಕೆರಿಯರ್ ಐಡಿಯಾ ಆಗಿರ್ಬೋದು, ನಿಮ್ಮ ಒಂದು ಪ್ರಾಜೆಕ್ಟ್ಸ್ ಆಗಿರ್ಬೋದು, ಅಥವಾ ಲೈಫಲ್ಲಿ ನೀವು ಸ್ಟ್ರಾಂಗ್ ಆಗಿ ನಾವು ಇಲ್ಲಿ ನೋಡಿದಾಗ ಒಂದು ಫೆಮಿನೈನ್ ಎನರ್ಜಿ ಕೂಡ ಬಂದಿತ್ತು. ಸೊ ಹಾಗಾಗಿ ನೀವು ಒಂದು ವುಮೆನ್ನ ಹೇಗೆ ಟ್ರೀಟ್ ಮಾಡ್ತೀರಾ ಅನ್ನೋದನ್ನ ನೀವು ತೋರಿಸ್ಬೇಕಾದ್ರೆ, ನಿಮ್ಮ ಸುತ್ತಮುತ್ತ ಹಳೆ ಪ್ಯಾಟರ್ನ್ ಅಲ್ಲಿ ಇದ್ದಂಥ people, they could mock you, they could say anything, but when you do it without worrying to them, universe is gonna bring lot of awareness. So believe in Ganapati and go forward. And bottom of the deck, Lalita Tripura Sundari Amma, she says that embrace the divine feminine beauty you have inside you, so that she presses the beauty in all area of your life. So ನಿಮ್ಮಲ್ಲಿ ಇರುವಂತಹ ಒಂದು soft nature, caring nature, nurturing nature, tapping in your emotions, expressing your emotions, treating the women around you beautifully, treating the woman inside you beautifully, she is going to bring a lot of abundance in your life. So ultimately, lastly, I would love to say, ಹುಡುಗ ಆಗಲಿ ಹುಡುಗಿ ಆಗಲಿ ಯಾರು ನೋಡ್ತಿದ್ದೀರಾ, everybody has a feminine side. Tap into it. So you gonna attract lot of abundance. And congratulations for tapping into the beautiful feminine energy. And ಯಾರ ಲೈಫಲ್ಲಿ ಒಂದು ಲಾಟ್ ಆಫ್ ನ್ಯೂ ಪ್ಯಾಟರ್ನ್ ಮಾಡ್ತಾ ಇದ್ದೀರಾ, all the best and hats off, because new pattern set ಮಾಡೋದು ಅಷ್ಟು ಈಸಿ ಅಲ್ಲ, but if you are doing it, you are meant to do it. And again, I would like to say this.
ನಿಮ್ಮಲ್ಲಿ ಆ ಒಂದು ಥಾಟ್ ಬಂದಿದೆ, ನಿಮ್ಮಲ್ಲಿ ಆ ಒಂದು ಐಡಿಯಾ ಬಂದಿದೆ ಅಂತ ಹೇಳಿದ್ರೆ, you are meant for it. That is when you get that thought, I need to treat this right, I need to correct this ಅಂತ. ಸೊ ಅದನ್ನು ಬಿಲೀವ್ ಮಾಡಿ go forward, take your plans, take your ideas, the way you treat to the people, change yourself. Maybe ನೀವು ಪಾಸ್ಟಲ್ಲಿ ಹೇಗೋ ಇದ್ರಿ, ಬಟ್ ಇವಾಗ ಚೇಂಜ್ ಆಗಬೇಕು ಅಂತ ಲೈಫ್ ನಿಮಗೆ ಎಕ್ಸ್ಪೀರಿಯನ್ಸ್ ತಿಳಿಸಿರೋದು ತುಂಬ ಜನಕ್ಕೆ ಆ ವೈಬ್ರೇಷನ್ ಬಂದಿರೋದು ನನಗೆ ಕಾಣಿಸ್ತದೆ. It's okay, you have not treated right way in the past because of what family have set mark to you, but ನಾವು ಇಲ್ಲ, ನಾನು ವಾಯ್ಸ್ ಓವರ್ ಮಾಡಬೇಕು, I have to treat in the right way ಅಂತ ಡಿಸಿಷನ್ ತೊಗೊಂಡಿದ್ದೀರಲ್ಲ, go forward. Lot of abundance and blessing is gonna come to you. And strongly ಒಂದು ಮಹಾಲಕ್ಷ್ಮಿಯ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ತುಂಬ ಇದೆ. That is why this message of CHANNELISED for you, and she is so happy when you gonna treat the feminine inside you and outside you beautifully. And yes, ನಿಮ್ಮ ಸೆಲ್ಫ್ ಲವ್, ನಿಮ್ಮ ಸೆಲ್ಫ್ ಟೇಕ್ ಕೇರ್ ಮೇಲೆ ಇನ್ವೆಸ್ಟ್ ಮಾಡಿ. Take care of your skin, take care of your beauty also, nurture yourself. This is also you pleasing Mahalakshmi. Thank you.